ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, RCB ಐದಕ್ಕೆ ಐದು ಮ್ಯಾಚ್ ಗೆದ್ದು ಪ್ಲೇ ಆಫ್ಸ್ಗೆ ಹೋಗಬೇಕು ಅನ್ನೋ ಕನಸನ್ನು ಜೀವಂತವಾಗಿರಿಸಿಕೊಂಡಿದೆ. ಈ ಸಂದರ್ಭದಲ್ಲೇ ಒಂದು ಬ್ಯಾಡ್ ನ್ಯೂಸ್ ನಮ್ಮ RCB ಫ್ಯಾನ್ಸ್ಗೆ ಮತ್ತು ತಂಡಕ್ಕೆ. ಯಾಕೆ ಅಂತ ಹೇಳಿದರೆ, ಇಬ್ಬರು ಸ್ಟಾರ್ ಪ್ಲೇಯರ್ಗಳು ತಂಡವನ್ನು ತೊರೆದು ತಮ್ಮ ದೇಶದ ಪರವಾಗಿ ಆಡೋದಕ್ಕೆ, ವಿಶ್ವಕಪ್ ತಯಾರಿ ನಡೆಸೋದಕ್ಕೆ ತಮ್ಮ ದೇಶಕ್ಕೆ ಹೋಗಿದ್ದಾರೆ ಇವತ್ತು. ನಿಜಕ್ಕೂ ಕೂಡ ಇದು ಬ್ಯಾಡ್ ನ್ಯೂಸ್. ಅವರು ಸಣ್ಣ ಪುಟ್ಟ ಪ್ಲೇಯರ್ಸ್ ಅಲ್ಲ, ಇದು ಗಮನಿಸಬೇಕಾದಂಥ ಸಂಗತಿ. ನಿಜಕ್ಕೂ ಈ ಈ ಸುದ್ದಿ ಕೇಳಿದಾಗ ನನಗೂ ಕೂಡ ಬಿಗ್ ಶಾಕ್ ಆಗೋಗ್ಬಿಡ್ತು. ಅಯ್ಯೋ ಕತೆ ಏನಪ್ಪ ಮುಂದೆ, ಆ ಪ್ಲೇಯರ್ನ ಸ್ಥಾನ ತುಂಬುವಂಥ ಇನ್ನೊಬ್ಬ ಪ್ಲೇಯರ್ RCB ತಂಡದಲ್ಲೇ ಇಲ್ಲ. ಇದು ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ, ಗೊತ್ತಾಗುತ್ತೆ. ಆ ಹೆಸರು ಹೇಳಿದ ತಕ್ಷಣ ಬಹಳ ಬೇಜಾರಾಗ್ತಾ ಇದೆ ಈ ಕ್ಷಣಕ್ಕೆ. ಯಾಕೆ ಅಂತ ಹೇಳಿದರೆ, ಈಗ ಐದಕ್ಕೆ ಐದು ಮ್ಯಾಚ್ ಗೆದ್ದು ಪ್ಲೇ ಆಫ್ ಕನಸನ್ನು RCB ಜೀವಂತವಾಗಿರಿಸಿಕೊಂಡಿದೆ. ಜೊತೆಗೆ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಇರೋದು ನಮ್ಮ ಬದ್ಧ ವೈರಿ ಸಿ ಎಸ್ ಕೆ ಜೊತೆಗೆ. ಆ ಸಿ ಎಸ್ ಕೆ ತಂಡವನ್ನು ಹೊಡೆದು ಬಿಟ್ರೆ ಮುಗೀತು, RCB ಪ್ಲೇ ಆಫ್ಗೆ ಹೋಗುತ್ತೆ ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ. ಆದರೆ ಅದಕ್ಕಿಂತ ಮೊದಲು ನಮಗೆಲ್ಲ ಬಿಗ್ ಶಾಕ್ ಇದು ಮತ್ತು bad news R C B ತಂಡಕ್ಕೆ ಮತ್ತು RCB ಅಭಿಮಾನಿಗಳಿಗೆ. ಹಾಗಾದರೆ ಯಾರು ಆ ಪ್ಲೇಯರ್ಸ್, ಯಾರು ಅವರವರ ದೇಶಕ್ಕೆ ಹೋಗ್ತಾ ಇದ್ದಾರೆ, ಯಾರು ಗೊತ್ತಾ? ಯಾರು ಅಂತ ಅಂದರೆ ಅದು ಬೇರೆ ಯಾರು ಅಲ್ಲ, ಸ್ಟಾರ್ಟಿಂಗಿಂದ ಈ ಪ್ಲೇಯರ್ನ ಆಡಿಸಿ ತಂಡದಲ್ಲಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಈತ ಇರಬೇಕು, ಈತ ಇದ್ದರೆ ಖಂಡಿತ ಟೀಮ್ ಗೆದ್ದೇ ಗೆಲ್ಲುತ್ತೆ, ಆತ ಭರವಸೆಯ ಆಟಗಾರ, ಆತ ಸ್ಟ್ರಾಂಗ್ ಪ್ಲೇಯರ್ ಅಂತೆಲ್ಲ ನಾವೆಲ್ಲ ಏನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ, ಮನವಿ ಮಾಡ್ಕೊಳ್ತಾ ಇದ್ವಿ RCB ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ಗೆ. ಅದೇ ಪ್ಲೇಯರ್ ಈಗ ತಂಡದಿಂದ ಹೊರಗೆ ಹೋಗ್ತಾ ಇದ್ದಾನೆ. ಯಾರು ಗೊತ್ತಾ? Will jacks. Will jacks ತಂಡದಿಂದ ಹೊರಗೆ ಹೋಗ್ತಾ ಇದ್ದಾರೆ. ಅವರು ತಮ್ಮ ದೇಶಕ್ಕೆ ಹೋಗ್ತಾ ಇದ್ದಾರೆ ಟಿ ಟ್ವೆಂಟಿ ವಿಶ್ವಕಪ್ ತಯಾರಿ ನಡೆಸೋದಕ್ಕೆ ಅಂತ RCB ತಂಡವನ್ನ ತೊರೆದು ತಮ್ಮ ದೇಶಕ್ಕೆ ಹೋಗ್ತಾ ಇದ್ದಾರೆ. Will jacks ನಮ್ಮ ಮಿಡ್ಲ್ ಆರ್ಡರ್ನ ಒಂದು ಬೆನ್ನೆಲುಬಾಗಿದ್ರು. ಅಂತ will jacks ಇವತ್ತು ತಂಡವನ್ನ ತೊರೆದು ತಮ್ಮ ದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದಾಗ ನಿಜಕ್ಕೂ ಕೂಡ ಇದು ನಮಗೆ ದೊಡ್ಡ ಬ್ಯಾಡ್ ನ್ಯೂಸ್, ಒಂದು ಕೆಟ್ಟ ಸುದ್ದಿ ಇದು. ಯಾಕೆ ಅಂತ ಹೇಳಿದರೆ, ಅವರು ತಂಡಕ್ಕೆ ಬಂದಾಗ ಎಂಥ ಪರಿಸ್ಥಿತಿ ಇತ್ತು, ತಂಡ ಸತತವಾಗಿ ಸೋಲನುಭವಿಸ್ತಾ ಇತ್ತು. ಅದಾದ ನಂತರ ಸೆಂಚುರಿ ಹೊಡಿತಾರೆ, ತುಂಬ ಅದ್ಭುತವಾದಂಥ ಆಟವನ್ನು ಆಡ್ತಾರೆ ತಂಡಕ್ಕೋಸ್ಕರ. ಸತತವಾಗಿ ಐದು ಮ್ಯಾಚ್ಗಳನ್ನು ಗೆಲ್ತಾರೆ RCB ಅವರು. ಅಂಥ ಒಬ್ಬ ಪ್ಲೇಯರ್ ಈಗ ನಮ್ಮ RCB ತಂಡದಲ್ಲಿಲ್ಲ. ಬಹಳ ಬೇಜಾರಿನ ಸಂಗತಿ ಏನಪ್ಪ ಅಂತ ಅಂದರೆ, ನೆಕ್ಸ್ಟ್ ಮ್ಯಾಚ್ ಹದಿನೆಂಟನೇ ತಾರೀಕು ಸಿ ಎಸ್ ಕೆ ಜೊತೆಗಿದೆ. ಈಗ ಪಟಿದಾರ್ ಏನು ಇಲ್ಲಿ ಆಡ್ತಾ ಇದ್ದಾರೆ ಮಿಡ್ಲ್ ಆರ್ಡರ್ನಲ್ಲಿ, ಅವ್ರ ಜೊತೆಗೆ ಇಲ್ಲಿ will jacks ಕೂಡ ಸಾಥ್ ಕೊಡ್ತಾ ಇದ್ರು, ತುಂಬ ಅದ್ಭುತವಾಗಿ ಮತ್ತು ವೇಗದ ಬ್ಯಾಟ್ ಬೀಸ್ತಾ ಇದ್ರು. ಈಗ ಅವರು ಕೂಡ ಇಲ್ಲ ಅಂತ ಅಂದಾಗ will jacks place ತುಂಬಿಸೋರು ಯಾರು? ಈಗ ಸಹಜವಾಗಿ ಮ್ಯಾಕ್ಸ್ವೆಲ್ ಇದ್ದಾರೆ ಅಂತ ಅನ್ಕೊಳ್ಳೋಣ, ಮ್ಯಾಕ್ಸ್ವೆಲ್ ಫಾರ್ಮ್ನಲ್ಲೇ ಇಲ್ಲ, ಕತೆ ಏನು ಹಾಗಾದರೆ? ಇಲ್ಲಿ ಚೆನ್ನೈ ಜೊತೆ ಗೆಲ್ ಗೆದ್ದಿಲ್ಲ ಅಂತ ಅನ್ಕೊಳ್ಳಿ, ಮುಗೀತು ಕತೆ, ವಾಪಸ್ ಬರಬೇಕಾಗುತ್ತೆ ಟೀಮು. ಇದು ಬಹಳ ದೊಡ್ಡ ಹೊಡೆತ ಆರ್ ಸಿ ಬಿಗೆ. ಇದ್ರ ಜೊತೆಗೆ recie topley ಅವರು ಕೂಡ ಇಂಗ್ಲೆಂಡ್ನವರು, ಅವರು ಕೂಡ will jacks ಜೊತೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. recie topley ಇದ್ರೂ ಇಲ್ಲದೇ ಇದ್ರೂ ಕೂಡ ನಮಗೇನು ಭಾಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಏನು ಆಗಿರಲಿಲ್ಲ. ಏಕೆ ಅಂತ ಹೇಳಿದರೆ ಅವರನ್ನು ಟೀಮಿಂದ ಹೊರಗಡೆ, ಟೀಮ್ ಇಲೆವೆನ್ನಿಂದ ಹೊರಗಡೆ ಇಡಲಾಗಿತ್ತು ಎಷ್ಟು ದಿನಗಳ ಕಾಲ, ಅದು ಬೇರೆ ವಿಚಾರ. ಆದರೆ ನಿಜಕ್ಕೂ will jacks ಇಲ್ಲದೆ ಇರೋದು ನಮ್ಮ ಟೀಮ್ ಆರ್ ಸಿ ಬಿಗೆ ದೊಡ್ಡ ಮಟ್ಟದ ಹೊಡೆತ ಆಗೋದ್ರಲ್ಲಿ ಅನುಮಾನ ಅಂತೂ ಇಲ್ಲವೇ ಇಲ್ಲ. ಇನ್ನು ಒಂದು ಮ್ಯಾಚ್ ಆದರೂ ಆಡಬೇಕಾಗಿತ್ತು will jacks ಅಂತ ಹೇಳಿ ಫ್ಯಾನ್ಸ್ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು. ಆದರೆ will jacks unfortunately ತಮ್ಮ ದೇಶದ ಪರವಾಗಿ ಆಡಬೇಕಲ್ವಾ, ಹಾಗಾಗಿನೇ ಟಿ ಟ್ವೆಂಟಿ ವಿಶ್ವಕಪ್ ಬರ್ತಾ ಇದೆ, ಭಾಳ ಹತ್ತಿರದಲ್ಲಿದೆ. ತಯಾರಿಯನ್ನು ನಡೆಸ್ಕೊಳ್ಳೋದಕ್ಕೋಸ್ಕರ recie topley will jacks ಹೋಗ್ತಾ ಇದ್ದಾರೆ. ನಿಜಕ್ಕೂ ಬಹಳ ಹರ್ಟ್ ಆಗ್ತಾ ಇದೆ ಈ ಕ್ಷಣಕ್ಕೆ. ಜೊತೆಗೆ ಏನಾಗುತ್ತೋ ಏನೋ ಮುಂದಿನ ಮ್ಯಾಚ್ ಅನ್ನೋ ಒಂದು ಭಯನೂ ಕೂಡ ಶುರುವಾಗಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. Will jacks ಇಲ್ಲದೆ ಟೀಮ್ ಗೆಲ್ಲುತ್ತಾ ಏನಾಗುತ್ತೆ, ಏನಾಗಬಹುದು? Will jacks ಇದ್ದಿದ್ರೆ ಒಳ್ಳೇದಾ? ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ಸ್ನೇಹಿತರೆ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.